ಅದಕ್ಕೆ ಕೆಲವೊಂದಿಷ್ಟು ಅವಿವೇಕಿಗಳು, ನಾಮರ್ದ ನನ್ನ ಮಕ್ಕಳು, ನಾಲ್ಕು ನನ್ನ ಮಕ್ಕಳು ಅಂದರೂ ತಪ್ಪಾಗಲ್ಲ. ಯಾಕಂದ್ರೆ ಅಂಥ ಒಂದು ಹಾಪ್ ಹಾಪ್ ನನ್ನ ಮಕ್ಕಳು ಇದಾರಲ್ಲ, ಅವರು ಇಲ್ಲಿ ಒಂದು ಏನು ಹೇಳಿದಾರೆ ಅನ್ನೋದನ್ನು ಸ್ವಲ್ಪ ತಲೆಯಲ್ಲಿ ಹಾಕೊಳ್ಳದೆ. ನಮಸ್ಕಾರ, ನಾನು ನಿಮ್ಮ Kannadiga Bharamu. ಈ ಒಂದು Karnataka Alert ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಬಹಳಷ್ಟು ಈ ಒಂದು ಸದ್ಯದ ಮಟ್ಟಿಗೆ ನಮ್ಮ ಒಂದು ಈ ಯೂಟ್ಯೂಬ್ ಇಂಡಸ್ಟ್ರಿ ಒಳಗೆ, ಕನ್ನಡ ಯೂಟ್ಯೂಬ್ ಇಂಡಸ್ಟ್ರಿ ಒಳಗಡೆ ಅತಿ ಹೆಚ್ಚು ಬಹಳ ಅಂದರೆ ಭಾಳ ಹರಿದಾಡ್ತಿರುವಂಥ ಒಂದು ವಿಡಿಯೋ ಅಂತಂದರೆ ಅದು ಒಂದು ಸಮೀರ್ ಅಣ್ಣ ಅವರು ಮಾಡಿರುವಂಥ ಒಂದು ಸೌಜನ್ಯಳ ಕೇಸ್ ಬಗ್ಗೆ ಬಹಳ ಅಂದ್ರೆ ಭಾಳ ಒಂದು ಸ್ಪ್ರೆಡ್ ಆಗಿರುವಂಥ ಒಂದು ವಿಡಿಯೋ. ಆ ಒಂದು ವಿಡಿಯೋ ನಿಜಕ್ಕೂ ನೋಡಿದ್ರೆ ಒಂಥರ ಆಶ್ಚರ್ಯಕರವಾದಂಥ ವಿಷಯ. ಯಾಕಂದರೆ ಅಷ್ಟೊಂದು ಧೈರ್ಯದಿಂದ ಅಷ್ಟೆಲ್ಲ ಒಂದು ವಿಷಯಗಳನ್ನು ಕಲೆಕ್ಟ್ ಮಾಡಿಕೊಂಡು ಹೇಳಿರುವಂಥದ್ದು ಬಹಳ ಮೆಚ್ಚುಗೆ ಪಡಿಸುವಂಥದ್ದು. ಇಲ್ಲಿ ಯಾಕೆ ನಾನು ಈ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ ಅಂತಂದರೆ, ಆ ವ್ಯಕ್ತಿ ಅಷ್ಟೆಲ್ಲ ಮಾಡಿ ಒಂದು ಅಷ್ಟೆಲ್ಲ ಒಂದು ವಿಷಯಗಳನ್ನು ಕಲೆಕ್ಟ್ ಮಾಡಿ ಅದನ್ನು ಆ ಒಂದು ಜನರು ಏನು ಸೌ ಸೌಜನ್ಯಗಳ ಪರವಾಗಿ, ಸೌಜನ್ಯ ಅಕ್ಕನ ಪರವಾಗಿ ಮಾತಾಡ್ರಿ ಮಾತಾಡ್ರಿ ಅಂತ ಬಹಳಷ್ಟು ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳಿಗೆ ಆ ಒಂದು ಸಂದೇಶನ ಜನಗಳಿಗೆ ಕಳ್ಸೇ ಕಳಿಸಿರ್ತಾರೆ. ಯಾಕಂತಂದರೆ ಅವಳ ಪರವಾಗಿ, ಅಕ್ಕನ ಪರವಾಗಿ ಮಾತಾಡ್ರಿ, ಸೌಜನ್ಯ ಅಕ್ಕನ ಪರವಾಗಿ ನ್ಯಾಯ ಕೊಡಿಸ್ರಿ, ನ್ಯಾಯ ಪರವಾಗಿ ಮಾತಾಡ್ರಿ ಅಂತೇಳಿ ಬಹಳ ಅಂದರೆ ಬಹಳಷ್ಟು ಜನ ಕೇಳೇ ಕೇಳಿರ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳ ಕಮೆಂಟ್ಸಲ್ಲಿ ಬಂದ್ ಬಂದೇ ಬಿಟ್ಟಿರ್ತೈತಿ. ಹಾಗಾಗಿ ಸಮೀರ್ ಅಣ್ಣ ಅವರು ಅದಕ್ಕೋಸ್ಕರ ಅದನ್ನು ಎಲ್ಲವನ್ನು ಕಲೆಕ್ಟ್ ಮಾಡಿಕೊಂಡು ಆ ಒಂದು ಒಂದು ವಿಷಯವನ್ನು ಇಟ್ಕೊಂಡು ಎಲ್ಲವನ್ನು ಅದು ಏನು, ಅದರ ಹಿನ್ನೆಲೆ ಏನು, ಅದ್ರ ಮುಂದೆ ಅನ್ನೋದನ್ನು ಎಲ್ಲವನ್ನು ಕಲೆಕ್ಟ್ ಮಾಡಿಕೊಂಡು ಅದರ ಒಂದು ವಿಷಯವನ್ನು ಸಂಪೂರ್ಣವಾಗಿ ಸವಿಸ್ತಾರವಾಗಿ ಜನರಿಗೆ ಏನೂ ಗೊತ್ತಿಲ್ಲದೆ ಇರುವಂಥವ್ರಿಗೂ ಕೂಡ ಅದನ್ನು ಸಂಪೂರ್ಣವಾಗಿ ತಿಳಿಯುವಂಗೆ ಸವಿಸ್ತಾರವಾಗಿ ಹೇಳಿರುವಂಥದ್ದು ಭಾಳ ಅದ್ಭುತವಾದಂಥ ವಿಡಿಯೋ. ನಿಜಕ್ಕೂ ಅದು ಮೂವತ್ತೊಂಬತ್ತು ನಿಮಿಷದಿತ್ತು ಆ ಒಂದು ವಿಡಿಯೋ. ಕೆಲವೊಂದು ಜನರು ಹೇಳಿದರು ಅದು ವಿಡಿಯೋ ಡಿಲೀಟ್ ಆಗಿತ್ತು, ಡಿಲೀಟ್ ಆಗಿದೆ ಅಂತೇಳಿ. ಅದು ಡಿಲೀಟ್ ಆಗಿಲ್ಲ. ಯಾಕಂದರೆ ಅದು ಮುಂಚಿತವಾಗಿ ಆ ಒಂದು ಏನು ವಿಡಿಯೋ ಹಾಕಿದ ತಕ್ಷಣ ಕೆಲವೊಂದಿಷ್ಟು ಅದೇನು ಜಾಸ್ತಿ ಹರಿದಾಡ್ತಾ ಹೋಯಿತು. ಅದಕ್ಕೆ ಸಮೀರ್ ಅಣ್ಣನಿಗೆ ಕೆಲವೊಂದಿಷ್ಟು ಬೆದರಿಕೆ ಕರೆಗಳು ಬರಲಿಕ್ಕೆ ಶುರುವಾದವು. ಆ ಒಂದು ಬೆದರಿಕೆ ಕರೆಗಳಿಂದ ಅವನು ಅದನ್ನು ಏನು ಆ ಒಂದು ವಿಡಿಯೋನ ಡಿಲೀಟ್ ಮಾಡಿದ್ದಿಲ್ಲ. ಅದನ್ನು ಯೂಟ್ಯೂಬಲ್ಲಿ ಕೆಲವೊಂದಿಷ್ಟು ಅಂದರೆ ಪಬ್ಲಿಕ್ಕು ಮತ್ತು ಪ್ರೈವೇಟು, ಅನ್ಲಿಸ್ಟೆಡ್ ಅನ್ನುವಂಥದ್ದು ಒಂದು ಮೂರು ಆಪ್ಷನ್ಸ್ಗಳಿರ್ತವೆ. ಹಾಗಾಗಿ ಅದನ್ನು ಪ್ರೈವೇಟ್ ಲಿಸ್ಟಲ್ಲಿ ಒಳ್ಳೆ ಅದನ್ನು ಪ್ರೈವೇಟ್ ಮಾಡಿರ್ತಾನೆ. ಅಂದರೆ ಪ್ರೈವೇಟ್ ಮಾಡಿದರೆ ಅದು ನಿಮ್ಗೆ ಯಾರಿಗೂ ಕಾಣದೇ ಇರುವಂಥ ಒಂದು ಕಾಣಲ್ಲ. ಪಬ್ಲಿಕ್ ಮಾಡಿದರೆ ಮಾತ್ರ ಅದು ಜನಕ್ಕೆ ಕಾಣಿಸುವಂಥದ್ದಾಗಿರುತ್ತೆ. ಹಾಗಾಗಿ ಅದನ್ನು ಒಳ್ಳೆ ಪ್ರೈವೇಟ್ ಮಾಡಿ ಇಟ್ಕೊಂಡಿರ್ತಾನೆ. ಅದಾದಮೇಲೆ ಈ ಮ ಏನು ಸತೀಶ್ ಶೆಟ್ಟಿ ಇವರು, ತಿಮ್ಮರೆಡ್ಡಿ ಸರ್ ಅವರು, ಆಮೇಲೆ ಈ ಸತೀಶ್ ಮಟ್ಟಣ್ಣವ್ರ ಸರ್ ಹತ್ರ ಕೆಲವೊಂದು ಜನರ ಹತ್ರ ಅವ ಅವರು ಸಮೀರಣ್ಣ ಅವರು ಮಾತಾಡಿದಾಗ ಅವರು ಸ್ವಲ್ಪ ಧೈರ್ಯ ತುಂಬಿದ್ದಾರೆ. ಅದಕ್ಕೇನಾಗೋದಿಲ್ಲ, ನೀ ಭಯ ಪಡ್ಕೋಬೇಡ, ನಿಮ್ಮಿಂದ ನಾವಿದ್ದೀವಿ, ಯಾವುದಕ್ಕೂ ಆ ಒಂದು ವಿಡಿಯೋನ ರೀ ಅಪ್ಲೋಡ್ ಮಾಡು ಅಂತೇಳಿ ಕೆಲವೊಂದಿಷ್ಟು ಸಮಾಧಾನದಿಂದ ಹೇಳಿದಂತಾಗ ಅದಕ್ಕೆ ಆ ವ್ಯಕ್ತಿನೂ ಸಮೀರಣ್ಣನು ಸ್ವಲ್ಪ ಧೈರ್ಯ ತೊಗೊಂಡು ಅದಕ್ಕೆ ಅದು ಏನಾಗುತ್ತೆ ನೋಡ್ತೀನಿ ನಾನು ಅಂತ ಅಂದ್ಕೊಂಡು ಆ ಒಂದು ವಿಡಿಯೋನ ಒಳ್ಳೆ ಪಬ್ಲಿಕ್ ಲಿಸ್ಟಲ್ಲಿ ಹಾಕ್ತಾನೆ.
ಆವಾಗ ಆ ಪಬ್ಲಿಕ್ ಲಿಸ್ಟಲ್ಲಿ ಇಡೀ ನಮ್ಮ ಕನ್ನಡ ಯೂಟ್ಯೂಬ್ ಇಂಡಸ್ಟ್ರಿ ಒಳಗಡೆ ಏನು ಈ ಸದ್ಯದ ಮಟ್ಟಿಗೆ ಯಾವತ್ತು ಅಂಥ ವಿಡಿಯೋಗಳನ್ನ ನಾವು ಇದುವರೆಗೂ ಅಷ್ಟು ಐದೇ ಐದು ದಿನದಲ್ಲಿ ಒಂದು ಕೋಟಿ ವೀಕ್ಷಣೆ ಪಡೆದಿರುವಂಥದ್ದು ಮತ್ತು ಮೂವ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಮೆಂಟ್ಸ್ಗಳನ್ನು ನೋಡಿರುವಂಥದ್ದು ಭಾಳ ಇದೇ ಮೊಟ್ಟ ಮೊದಲ ಸಲ. ಯಾಕಂದರೆ ಐದು ದಿನದಲ್ಲಿ ಒಂದು ಕೋಟಿ ದಾಟಿ ಹೋಗಿದೆ ಅಂತಂದರೆ ಅದು ಅಸಾಧ್ಯವಾದ ಮಾತಲ್ಲ. ಅಷ್ಟು ಒಂದು ಯಾಕಂದರೆ ಆ ಒಂದು ವಿಷಯವನ್ನು ಜನರಿಗೆ ಪ್ರತಿಯೊಬ್ಬರಿಗೂ ಮುಟ್ಟುವಂಗೆ ಸಂಪೂರ್ಣವಾಗಿ ಹೇಳಿದನಲ್ಲ, ಅದು ದೊಡ್ಡ ವಿಷಯ. ಯಾಕಂದ್ರೆ ಅಷ್ಟಲ್ಲೇ ಮಾಡಿರುವಂಥ ಒಂದು ಇದರಿಂದನೇ ಅದರ ಹಿನ್ನೆಲೆ ನಮ್ಗಾದರೂ ನಮ್ಗೆ ಆ ಸೌಜನ್ಯ ಅಕ್ಕನ ಬಗ್ಗೆ ಅವ್ರ ಫೋಟೋ ನೋಡಿದ್ವಿ ಅಷ್ಟೇ, ಅದ್ರದ್ದೊಂದು ಇದು ಆಗಿದೆ, ಅತ್ಯಾಚಾರ ಆಗಿದೆ ಅನ್ನೋದನ್ನು ಅಷ್ಟೇ ನಮಗೆ ಗೊತ್ತಿತ್ತು. ಅದ್ರ ಬಗ್ಗೆ ಏನು ಹಿನ್ನೆಲೆ ಅನ್ನೋದು ಏನು ಏನು ನಮಗೇನು ಗಂಧ ಗಾಳಿ ಗೊತ್ತಿರದೇ ಇರುವಂಥದ್ದು ಅದನ್ನು ಸಂಪೂರ್ಣವಾಗಿ ಸವಿಸ್ತಾರವಾಗಿ ಹೇಳಿದಾನೆ. ಅದಕ್ಕೆ ಕೆಲವೊಂದಿಷ್ಟು ಅವಿವೇಕಗಳು, ನಾಮರ್ದ ನನ್ನ ಮಕ್ಕಳು, ನಾಲ್ಕು ನನ್ನ ಮಕ್ಕಳು ಅಂದರೂ ತಪ್ಪಾಗಲ್ಲ. ಯಾಕಂದ್ರೆ ಅಂಥ ಒಂದು ಹಾಪ್ ಹಾಪ್ ನನ್ನ ಮಕ್ಕಳು ಇದಾರಲ್ಲ, ಅವರು ಇಲ್ಲಿ ಒಂದು ಏನು ಹೇಳಿದಾನೆ ಅನ್ನೋದನ್ನು ಸ್ವಲ್ಪ ತಲೆಯಲ್ಲಿ ಹಾಕೊಳ್ಳದೆ ಕೆಲವೊಂದಿಷ್ಟು ಕಮೆಂಟ್ಸ್ಗಳನ್ನ ಹಾಕ್ತಿರ್ತಾರೆ. ಈ ಅರ್ಧಂಬರ್ಧ ನೋಡಿರ್ತಾವಲ್ಲ ಅಂಥವೆಲ್ಲ ಕಮೆಂಟ್ಸ್ಗಳನ್ನ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕ್ತಾರೆ. ಅದ್ರ ಮುಂಚೆ ಹೇಳ್ತಾ ಹೋಗ್ತೀನಿ, ಯಾಕಂದರೆ ಆ ವ್ಯಕ್ತಿಯನ್ನು ಹೇಳಿರುವಂಥ ವಿಷಯನ ಸ್ಪಷ್ಟವಾಗಿ ನಾವೆಲ್ಲ ತಿಳ್ಕೊಬೇಕು. ಏನಪ್ಪ ಅಂತಂದ್ರೆ ಅದನ್ನು ಮೊದಲು ಸಂಪೂರ್ಣವಾಗಿ ಅದೇ ಮೂವತ್ತೊಂಬತ್ತು ನಿಮಿಷದ ಎಂಟು ಸೆಕೆಂಡ್ದು ವಿಡಿಯೋ ಇದೆ, ಅದನ್ನು ಸಂಪೂರ್ಣವಾಗಿ ಮೊದಲು ನೋಡಿರಿ. ಅದಾದಮೇಲೆ ನಿಮ್ಗೆ ಏನು ಅನಿಸುತ್ತೋ ಆಮೇಲೆ ಕಮೆಂಟ್ ಮಾಡಿರಿ. ಅದನ್ನು ಬಿಟ್ಟು ಎಲ್ಲೇ ಒಂದು ಸ್ವಲ್ಪ ಶಾರ್ಟ್ಸನ್ನ ನೋಡಿರ್ತಾರೆ, ಅದನ್ನು ಬಿಟ್ಟು ಅದನ್ನು ನೋಡಿದ ತಕ್ಷಣ ಅದ್ರಲ್ಲಿ ಕಮೆಂಟ್ಸ್ ಹಾಕ್ಬಿಡ್ದು. ಅದು ಹಿಂದೆ ಏನು ಮುಂದೆ ಏನು ಅವ್ರದ್ದು ಏನು ಎಂತ ಅನ್ನೋದು ಏನೂ ನೋಡಿರಲ್ಲ. ಅದನ್ನು ಸ್ವಲ್ಪ ನೋಡಿದ ತಕ್ಷಣ ಮುಗೀತು. ಇವತ್ತು ಇಲ್ಲಿ ಜಾತಿ ಭೇದ ಭಾವ ಕಟ್ಬಿಡೋದು. ಅವ್ರು ಮಾಡಿರುವಂಥದ್ದು ಒಂದು ಜಾತಿಗೆ ಸೀಮಿತವಾಗಿದ್ದಲ್ಲ, ಒಂದು ಹೆಣ್ಣು ಮಗಳಿಗೆ ಸೀಮಿತವಾಗಿ ಒಂದು ಹೆಣ್ಣನ್ನು ನಾವು ಏನು ಈ ನಮ್ಮ ಇದರಲ್ಲಿ ನಾನು ನಡೀತಕ್ಕಂಥ ಅತ್ಯಾಚಾರದ ವಿರುದ್ಧ ಅವನು ಮಾಡಿರುವಂಥ ವಿಡಿಯೋ, ಅವಳಿಗೆ ಸೌಜನ್ಯ ಅಕ್ಕನಿಗೆ ನ್ಯಾಯ ಸಿಗಲಿ ಅನ್ನೋಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಒಂದು ವಿಡಿಯೋನ ಮಾಡಿರುವಂಥದ್ದು. ಅದನ್ನು ಬಿಟ್ಟು ಅವನು ಮುಸ್ಲಿಮು, ಅವನು ಬರೀ ಹಿಂದೂಗಳ ದೇವಸ್ಥಾನದ ಬಗ್ಗೆ ಅದು ಮಾತಾಡ್ತಾನೆ, ಹಿಂದೂ ಹುಡುಗಿಯರ ಬಗ್ಗೆ ಮಾತಾಡ್ತಾ ಇರ್ತಾನೆ ಅಂತ ಈ ರೀತಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕ್ತಿರ್ತಾರಲ್ಲ, ನೀವೆಲ್ಲ ಏನು ಕಿಸಿಯಕ್ಕಾಗದಿರೋರು ಏನಂತಾರಲ್ಲ, ಕುಣಿಲಾರ್ದಕ್ಕೆ ನೆಲ ಡೊಂಕಂತಾರೆ, ಆ ರೀತಿ ಕೆಲವೊಂದಿಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕ್ತಿರ್ತೀರಿ. ಅದನ್ನು ಸಂಪೂರ್ಣವಾಗಿ ನೋಡಬೇಕು, ಅದ್ರ ವಿಸ್ತಾರ ಏನು ಅನ್ನೋದನ್ನು ಮೊದಲು ತಿಳ್ಕೊಬೇಕು, ಆನಂತರ ಕೆಲವೊಂದಿಷ್ಟು ಕಮೆಂಟ್ಸ್ಗಳನ್ನ ಹಾಕಬೇಕು. ಅದ್ರ ಬಿಟ್ಟು ಇಲ್ಲಾಂದ್ರೆ ಆ ವ್ಯಕ್ತಿಯನ್ನು ಜಾತಿಗೆ ಹೋಲಿಸೋದು ಯಾಕೆ? ಇದೇ ವಿಡಿಯೋನ ಬಗನ ಯಾವುದೇ ಒಬ್ಬ ಹಿಂದೂ ಹುಡುಗನ ಮಾಡಿದ್ರೆ ಇಷ್ಟೆಲ್ಲ ಸ್ಪ್ರೆಡ್ ಆಗ್ತಿದೆಯಲ್ವಾ? ಇಲ್ಲಿ ಜಾತಿ ಮುಖ್ಯ ಅಲ್ಲ, ನಾವೆಲ್ಲರೂ ಒಂದಾಗಿ ಅವನ ಸೌಜನ್ಯ ಅಕ್ಕನಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ಒಂದು ಇಲ್ಲಿ ಇರುವಂಥ ವಿಷಯ. ಅದನ್ನು ಬಿಟ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳು ಹಾಕೋದು, ಮತ್ತು ಅದಲ್ಲದೆ ಕೆಲವೊಂದಿಷ್ಟು ಹುಚ್ಚು ನನ್ನ ಮಕ್ಕಳು ಅಂತ ನನ್ನ ಯಾವ್ರ ಬಗ್ಗೆ ನಾನು ಹೆಂಗೆ ಬೈಬೇಕು, ಯಾಕಂದ್ರೆ ಯೂಟ್ಯೂಬ್ ಒಂದು ಇದ್ರ ಪ್ಲಾಟ್ಫಾರ್ಮ್ ಒಳಗೆ ನಾವಿಲ್ಲಿ ಇರ್ತೀವಿ. ಯಾಕಂದ್ರೆ ಏನಾದ್ರು ನಾಲ್ಕು ಜನ ನೋಡ್ತಿರ್ತಾರೆ, ಅವ್ರಿಗೆ ನಾವು ಕೆಟ್ಟದಾಗಿ ಕಾಣಬಾರ್ದು ಅನ್ನೋಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವಿಲ್ಲಿ ಬೈಗಳನ್ನ ಬೈಯಲ್ಲ ಅಷ್ಟೇ. ಯಾಕಂದ್ರೆ ನಮಗೂ ಬೈಯಕ್ಕೆ ಬರುತ್ತೆ, ಅದಕ್ಕೆ ಅದರ ಏನು ಅನ್ನೋದನ್ನು ನಮ್ಮ ಒಂದು ಇದ್ರೊಳಗೆ ಅದರ ಇತಿಹಾಸ ಏನು ಅನ್ನೋದನ್ನು ಸೌಜನ್ಯ ಅಕ್ಕನ ಪರವಾಗಿ ಸಂಪೂರ್ಣವಾಗಿ ಅಲ್ಲಿ ಗೌಡರು ಮತ್ತು ಆ ಒಂದು ದೇವಸ್ಥಾನವನ್ನು ಸುಮ್ಮನೆ ರೆಫರೆನ್ಸ್ಗೆ ಇಟ್ಕೊಂಡಿದ್ದು. ಅಂದರೆ ಜನಕ್ಕೆ ಆ ಒಂದು ಹೇಳಿದ ತಕ್ಷಣ ಸಡನ್ಲಿ ಆ ಒಂದು ಜನಕ್ಕೆ ಅರ್ಥ ಆಗಲಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಗೌಡ್ರನ ಕುಟುಂಬ ಮತ್ತು ಇನ್ನೊಂದು ಆ ಒಂದು ದೇವಸ್ಥಾನವನ್ನು ಇಟ್ಟುಕೊಂಡು ಆ ಒಂದು ಕಥೆಯ ಮೂಲಕ ಹೇಳಿರುವಂಥದ್ದು ಜನರಿಗೆ ಪ್ರತಿಯೊಬ್ಬರಿಗೂ ಅದು ಅರ್ಥ ಆಗೇ ಆಗುತ್ತೆ. ಆ ರೀತಿ ಒಂದು ಅರ್ಥವಾಗುವಂಕ ಹೇಳಿರುವಂಥದ್ದು ಒಂದು ವಿಡಿಯೋನ. ಅದಾದಮೇಲೆ ಅವರು ಅವರ ಒಂದು ನಂಬರ್ಗಳನ್ನು ಲೀಕ್ ಮಾಡಿದ್ದಾರೆ. ಆಮೇಲೆ ಈ ಏನು ಅವ್ರ ಮನೆ ಅಡ್ರೆಸ್ಗಳು ಏನು ಎಂತ ಎಲ್ಲನೂ ಸ್ವಲ್ಪ ಲೀಕ್ ಮಾಡಿಬಿಟ್ಟಿರುತ್ತೆ. ಹಾಗಾಗಿ ಆ ಒಂದು ಸಮೀರಣ್ಣನಿಗೆ ಭಯ ಹುಟ್ಟಿದೆ. ಹಾಗಾಗಿ ಏನು ನಮ್ಮ ಒಂದು ಅವರು ಒಂದು ಒಂದಷ್ಟು ವಿಡಿಯೋಗಳನ್ನ ನಮ್ಗೆ ಶೇರ್ ಮಾಡಿದರು, ಅದರ ಸ್ಟೇಟಸ್ ಹಾಕಿದ್ರು, ಅದನ್ನೆಲ್ಲ ನಾವು ನೋಡಿದ್ವಿ. ಇದನ್ನು ಪ್ರತಿಯೊಬ್ಬರು ಪ್ರತಿಯೊಬ್ಬ ಯೂಟ್ಯೂಬರು ಅವ್ರ ಪರವಾಗಿ ನಿಂತು ಅವ್ರ ಪರವಾಗಿ ಒಂದು ವಿಡಿಯೋನ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಹಲವಾರು, ನಾನು ಅಷ್ಟೇ ಅಲ್ಲ, ನಾನೊಬ್ಬ ಯೂಟ್ಯೂಬರ್ ಅಷ್ಟೇ ಅಲ್ಲ, ನಮ್ಮ ಒಂದು ಕನ್ನಡ ಇಂಡಸ್ಟ್ರಿ ಒಳಗೆ ಏನು ಯೂಟ್ಯೂಬ್ ಇಂಡಸ್ಟ್ರಿ ಒಳಗಡೆ ಎಷ್ಟು ಜನ ಇದ್ದಾರೋ ಅಷ್ಟು ಜನರು ಅವನ ಪರವಾಗಿ ನಿಂತು, ಅವನ ಪರವಾಗಿ ನಾವು ಧ್ವನಿ ಎತ್ತಿ, ಅವನ ಸೌಜನ್ಯಗಳ ಪರವಾಗಿ ಧ್ವನಿ ಎತ್ತಿ, ಅವನ ಪರವಾಗಿ ನಿಂತು ಅವನ ಸೌಜನ್ಯಗಳಿಗೆ ನ್ಯಾಯ ಕೊಡಿಸುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳು ಇದರ ಪರವಾಗಿ ಧ್ವನಿ ಎತ್ತಬೇಕು. ಯಾಕಂತಂದರೆ ಈಗ ಆ ಅಣ್ಣಗೆ ಸ್ವಲ್ಪ ಬೆದರಿಕೆ ಕರೆಗಳು ಬಂದುಬಿಟ್ಟಿದ್ದಾವೆ, ಹೆದರ್ಕೊಂಡಿದ್ದಾನೆ. ಸಮೀರ್ ಅಣ್ಣನಿಗೆ ನಾವು ಹೇಳೋದಷ್ಟೇ, ಯಾವುದಕ್ಕೂ ಭಯ ಪಡಬೇಡ, ನೀವು ಏನೇ ನಿಮ್ಮ ಇದಕ್ಕೆ ನಿಮ್ಮ ಪರವಾಗಿ ನಾವಿರ್ತೀವಿ, ಇಡೀ ಕನ್ನಡಿಗರು ಇರ್ತಾರೆ, ಇಲ್ಲಿ ಒಬ್ಬರಿಗಿಂತ ಇಬ್ಬರು ಲೇಸು ಅಂತ ಇರ್ತಾರೆ. ಹಾಗಾಗಿ ಹಲವಾರು ಜನ ನಿನಗಳಿಗೆ ಪಾಸಿಟಿವ್ ಒಂದು ಕಮೆಂಟ್ಸ್ಗಳನ್ನ ಹಾಕಿದ್ದಾರೆ, ಅದ್ರ ಕಡೆ ಲಕ್ಷ್ಯ ಕೊಡು. ಈ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಕೊಡೋರ ಬಗ್ಗೆ ನೀ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಅಂಥವ್ರ ಬಗ್ಗೆ ತಲೆನೇ ಕೆಡ್ಸೋಕೋಬೇಡ, ನೀನು ಬೆದರಿಕೆಗೆ ಹೆದರಕ್ಕೆ ಹೋಗಬೇಡ. ಯಾಕಂದರೆ ನಿನ್ನ ಪರವಾಗಿ ಎಲ್ಲ ನೀನು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆನೂ ಮಾತಾಡಿದ್ಯಾ, ಅದ್ರ ಪರವಾಗಿ ಏನು ಮಾತಾಡ್ತಾ ಇದ್ದಾರೆ, ಎಷ್ಟು ಜನ ಮಾತಾಡಿದ್ದಾರೆ, ಅವ್ರ ಪರವಾಗಿನೂ ನೀನು ಅವ್ರ ಹತ್ರನೂ ನೀನು ಎಲ್ಲ ಮಾತಾಡಿದ್ಯಾ ಅಂದಮೇಲೆ ನೀನು ಯಾವುದೇ ರೀತಿ ತೊಂದರೆಗಳಾಗಲ್ಲ. ಬಟ್ ನೀನು ನಿನ್ನ ಒಂದು ಸ್ವಲ್ಪ ಎಚ್ಚರಿಕೆ ಒಳಗೆ ನಿನ್ನ ಒಂದು ಇದ್ರೊಳಗೆ ನೀ ಇದ್ದರೆ ಇನ್ನಷ್ಟು ನಿನಗೆ ಸೇಫ್ ಆಗಿರುತ್ತೆ ಅನ್ನುವಂಥ ಒಂದು ಉದ್ದೇಶ. ದಯವಿಟ್ಟು ಆ ಒಂದು ವಿಡಿಯೋನ, ಯಾಕಂದರೆ ಅಷ್ಟೆಲ್ಲ ಪ್ರತಿಯೊಬ್ಬರಿಗೂ ಒಂದು ಸಣ್ಣ ಹುಡುಗನಿಗೂ ಅರ್ಥ ಆಗುವಂಥ ಒಂದು ರೀತಿಯೊಳಗೆ ಭಾಳ ಒಂಥರ ಫಿಲ್ಮ್ ಒಳಗೆ ನೋಡಿದಂಥ ಒಂದು ದೊಡ್ಡ ಫಿಲ್ಮ್ ನೋಡ್ದಂಗೆ ಆಯಿತು. ಯಾಕಂದ್ರೆ ಅಷ್ಟು ಒಂದು ಕ್ವಾಲಿಟಿ ಆಗಿರ್ಬೋದು, ಆ ಒಂದು ಎ I editing ಆಗಿರ್ಬೋದು, ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ಒಂದು ವಿಡಿಯೋನ ಒಂದು ಮಾಡಿ ಹಾಕಿದ್ದಾನೆ. ಅದಕ್ಕೆ ಸಾಧ್ಯವಾದರೆ ಅವನಿಗೆ ಸಪೋರ್ಟಿವ್ ಆಗಿ ನಿಂತು, ಅವನಿಗೆ ಬೆಂಬಲವಾಗಿ ನಿಂತು, ಆ ಒಂದು ಸೌಜನ್ಯ ಅಕ್ಕನ ಪರವಾಗಿ ಸೌಜನ್ಯ ಅಕ್ಕನಿಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡೋಣ್ರಿ. ಈ ಕೆಟ್ಟದ ಕೆಡ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಏನೇ ಬೈರಿ, ನಾವುಗಳು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಏನೇ ಆಗಲಿ ಒಂದು ಒಳ್ಳೆ ಒಂದು ಹೆಣ್ಣು ಮಗಳಿಗೆ ಆ ಒಂದು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಹಾಕುವಂಥವ್ರಿಗೆ ನಿಮ್ಮ ಮನೇಲಿ ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ತಾಯಿಗೆ, ಯಾರಿಗೇ ಆಗಲಿ ಹಾಗಿದ್ರೆ ಸುಮ್ಮನೆ ಇರ್ತಿದ್ರಾ?
ಆಗಲ್ಲ. ಯಾಕೆ ಹೇಳಿ? ಅದು ಬೇರೆಯವ್ರ ಹೆಣ್ಮಗಳು ಅಂತಂದ್ರೆ ಸುಮ್ಮನೆ ಇರಬಾರ್ದು. ಅದು ನಮ್ಮ ಒಂದು ನಾಡಿನ ಹೆಣ್ಮಗಳು. ಅದು ಬರೇ ನಮ್ಮ ಈ ನಾಡಿನಲ್ಲ, ಇಡೀ ಪ್ರತಿಯೊಂದು ನಮ್ಮ ಬೇರೆ ನಮ್ಮ ದೇಶ ಅಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ಆ ಒಂದು ಸೌಜನ್ಯಕ್ಕನ ಪರವಾಗಿರ್ತಕ್ಕಂಥ ಎಷ್ಟೋ ಸಂಘ ಸಂಸ್ಥೆಗಳು ಹುಟ್ಕೊಂಡಿದಾವಂತೆ. ಸತೀಶ್ ಮಠನ್ ಸರ್ ಅವ್ರು ಹೇಳ್ತಾ ಇದ್ರು ಭಾಳ. ಯಾಕಂದ್ರೆ ಅಷ್ಟೊಂದು ಒಂದು ಇದನ್ನ ಕಿಡಿನ ಹಚ್ಚಿರುವಂಥ ಒಂದು ಇದು, ಯಾಕಂದ್ರೆ ಅಷ್ಟು ಒಂದು ದೊಡ್ಡದಾಗಿರುವಂಥ ಒಂದು ಇದು ಈ ಸೌಜನ್ಯ ಅಕ್ಕಳ ಪರವಾಗಿ ನಾವೆಲ್ಲರೂ ನಿಂತು ಅಕ್ಕ ಈಗ ಏನು ಅನ್ನಕತ್ತದ. ಯಾಕಂದರೆ ಆಲ್ರೆಡಿ ಏನೋ ಈ ಸಾಕ್ಷಿಗಳಿದ್ದವು ಎಲ್ಲವನ್ನೂ ಅವ್ರು ನಾಶ ಮಾಡಿಬಿಟ್ಟದ, ಏನು ಉಳಿಸೇ ಇಲ್ಲ. ಬಟ್ ಅಂತ ಸಿ ಬಿ ಐದವ್ರಿಗೆ ತನಿಖೆ ಕೊಟ್ಟರು ಕೂಡ ಅವ್ರಿಗಳಿಂದನೂ ಏನು ಮಾಡೋಕ್ಕಾಗಿಲ್ಲ. ಇನ್ನು ಯಾವ ನ್ಯಾಯ ಸಿಗ್ತೈತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಯಾವಾಗ ಸಿಗ್ತೈತೋ ಅನ್ನೋದು ಇಲ್ಲೋ ಅನ್ನೋದು ಗೊತ್ತಿಲ್ಲ. ಈಗ ಏನೇ ಆಗಲಿ, ಆ ಒಂದು ಈ ರೀತಿ ಮುಂದೆ ಈ ರೀತಿ ಘಟನೆಗಳು ಆಗಬಾರ್ದು ಅನ್ನೋದು ಒಂದು ಉದ್ದೇಶವನ್ನು ಇಟ್ಕೊಂಡು ಇದರ ಪರವಾಗಿ ಧ್ವನಿ ಎತ್ತಬೇಕು ಅನ್ನೋದು ಅನ್ನೋದು ನಮ್ಮೆಲ್ಲರ ಆಸೆ. ದಯವಿಟ್ಟು ಯಾರು ಎಲ್ಲರೂ ಪ್ರತಿಯೊಬ್ಬರು ಈ ಒಂದು ಯೂಟ್ಯೂಬರ್ಸ್ಗಳು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿ ಒಂದು ಆ ವ್ಯಕ್ತಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡೋರು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ದಯವಿಟ್ಟು ಯಾರು ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕೋಕೆ ಹೋಗ್ಬೇಡ್ರಿ. ನೀವು ನೋಡಿರಿ, ಅದರ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ರಿ. ಅದಾದಮೇಲೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನೋಡಿದಾದ್ಮೇಲೆ ಕಮೆಂಟ್ಸ್ಗಳನ್ನ ಹಾಕ್ರಿ. ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕೋಕೆ ಹೋಗ್ಬೇಡ್ರಿ. ನಾವು ಯಾರ ಪರವಾಗಿ ಮಾತಾಡ್ತಾ ಇಲ್ಲ, ಯಾರ ಪರವಾಗಿ ಬಿಡ್ತಾ ಇಲ್ಲ. ಯಾಕಂದರೆ ಈ ಏನೋ ಇದರ ಹಿನ್ನೆಲೆ ಏನಿದೆಯೋ ಅದನ್ನೆಲ್ಲವನ್ನು ಸಂಪೂರ್ಣವಾಗಿ ಹೇಳಿದಾನೆ ಆ ವ್ಯಕ್ತಿ. ಯಾಕಂದರೆ ಅವರು ಇನ್ನೂ ಇನ್ನೊಂದು ಇಲ್ಲಿ ಪಾಯಿಂಟ್ ಔಟ್ ಮಾಡಿ ಇಂಥವ್ರ ಹೆಸರು ತೊಗೊಂಡು ಹೇಳಿಲ್ಲ. ಯಾಕಂದ್ರೆ ಪಾಯಿಂಟ್ ಔಟ್ ಮಾಡದೇ ಇದ್ದರೂ ಹೆಸರು ಹೇಳಿದ್ರು ಕೂಡ ಅದು ಜನರ ಕಣ್ಣಿಗೆ ಏನಾಗಲಿ ಸಂಪೂರ್ಣವಾಗಿ ಇದು ಕಾಣಿಸ್ತಾ ಇದೆ ಅಂತಂತಂದರೆ ಅದ್ರ ಮೇಲೂ ಕೆಲವೊಂದಿಷ್ಟು ಕಾನೂನು ನೀತಿಗಳಿದಾವು. ಬಟ್ ಏನೇ ಆಗಲಿ ಒಂದು ಒಳ್ಳೆ ರೀತಿಯಾದಂಥ ನಾಲ್ಕು ಜನಕ್ಕೆ ಅದನ್ನು ಜನರಿಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದಾನೆ ಆ ಮನುಷ್ಯ. ಅವನಿಗೂ ಸ್ವಲ್ಪ ಧೈರ್ಯ ಹೇಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ರಿಗೂ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಕನ್ನಡ, ಜೈ Karnataka, ಜಸ್ಟಿಸ್ ಫಾರ್ ಸೌಜನ್ಯ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಯಾವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ. ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು ಮೂವತ್ತೈದು ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವೀಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು ತರ್ಟಿ ಫೈವ್ ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ. ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ. ಒಂದು.